ನೊಂದ ಮನಸ್ಸುಗಳಿಗೆ, ಬೇಸತ್ತ ಹೃದಯಗಳಿಗೆ ತಂಗಾಳಿ ತಂಪಿನಲ್ಲಿ ಈ ನಿಮ್ಮ ಪ್ರೀತಿಯ ಹುಡುಗ ಮಾಡುವಂಥ ನಮಸ್ಕಾರ ಆ್ಯಂಡ್ ಮುಸ್ಸಂಜೆ ಮಾತು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮನದ ಮಾತು ನನ್ನೊಟ್ಟಿಗೆ ನಿಮ್ಮ ಪ್ರೀತಿ ಹುಡುಗ ಜೈ. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಖತರ್ನಾಕ್ ಕಳ್ಳ. ಈ ಒಬ್ಬ ವ್ಯಕ್ತಿ ನಮ್ಮ ಜೊತೆಗಿದ್ರೆ ನಮ್ಮ ನೆಮ್ಮದಿ ಎಲ್ಲಿದೆ ಅಂತ ನಾವು ಹುಡುಕ್ಲಿಕ್ಕೂ ಆಗಲ್ಲ, ಅಷ್ಟು ದೂರ ಹೋಗುತ್ತೆ. ಈ ಒಬ್ಬ ವ್ಯಕ್ತಿಯಿಂದ ನಮ್ಮ ಜೀವನದ ಅಂತ್ಯ ಆಗತ್ತೆ, ನಮ್ಮ ಜೀವನದ ನೆಮ್ಮದಿ ಹಾಳಾಗತ್ತೆ. ಪ್ರತಿ ಕ್ಷಣನೂ ಕೂಡ ಕಣ್ಣೀರು ಹಾಕ್ತಿರೋದಕ್ಕೆ ನಮ್ಮಲ್ಲಿರ್ತಕ್ಕಂಥ, ನಮ್ಮ ಜೊತೆಗಿರ್ತಕ್ಕಂಥ ಬೆಸ್ಟ್ ಎನಿಮಿ ಅಂತ ಹೇಳ್ಬೋದು. ನೋಡಿ, ಪ್ರತಿಯೊಬ್ಬರ ಜೀವನದಲ್ಲಿ ನೆಮ್ಮದಿ ಬೇಕು, ಎಲ್ಲೋ ಒಂದು ಕಡೆ ಕಂಫರ್ಟೇಬಲ್ ಲೈಫ್ ಬೇಕು, ಚೆನ್ನಾಗಿರಬೇಕು ಅಂತ ಎಲ್ಲರೂ ಅಂದ್ಕೊಳ್ತೀವಿ. ಬಟ್ why ಎಷ್ಟೇ ಕಂಟ್ರೋಲ್ ಮಾಡ್ಕೊಳ್ತಿರೋ ಎಲ್ಲೋ ಒಂದು ಕಡೆ ದುಃಖ ಕಡಿಮೆ ಆಗ್ತಿರಲ್ಲ, ಆ ನೋವು ಕಡಿಮೆ ಆಗ್ತಿರಲ್ಲ, ನೆಮ್ಮದಿ ಅನ್ನೋದು ಫಸ್ಟ್ ಆಫ್ ಆಲ್ ಇರೋದೇ ಇಲ್ಲ. ಜೀವನ ಬೇಡ, ಸತ್ತೋಗ್ಬಿಡೋಣ ಅಂತ ಅನಿಸುತ್ತೆ, ರೈಟ್? ಯಾರು ಹಾಗಾದರೆ ಈ ಒಬ್ಬ ವ್ಯಕ್ತಿ ನಿಮ್ಮ ಲೈಫಲ್ಲಿ ನೀವು ಡಿಲೀಟ್ ಮಾಡ್ಕೊಂಬಿಟ್ರೆ ನಿಮ್ಮ ಲೈಫಲ್ಲಿ ನೀವು ಚೆನ್ನಾಗಿರ್ತೀರಿ, ಏನು ಅಂದ್ಕೊಳ್ತೀರೋ ಸಕ್ಸಸ್ ಆಗಿ ತಗೊಳ್ತೀರಿ. ನೆಮ್ಮದಿ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಇರೋ ಏನು ಸಿಚುವೇಶನ್ ಇದೆಯೋ ಆ ಸಿಚುವೇಶನಲ್ಲೂ ಕೂಡ ನೆಮ್ಮದಿ ತಗೊಳ್ತೀರಿ. ಬದುಕು ತುಂಬ ಚೆನ್ನಾಗಿ ಅನ್ಸೋಕ್ಕೆ ಶುರು ಆಗತ್ತೆ. ಯಾರು? ನಮ್ಮೊಳಗೊಬ್ಬ ಇರ್ತಕ್ಕಂಥ the negative person. Negative ಅಂತ ಹೇಳಿದ್ರೆ it's A ಏನಂತಾರೆ, ಋಣಾತ್ಮಕ, ಧನಾತ್ಮಕ ಅಂತೂ ಅಲ್ಲ, ಋಣ ಅಲ್ಲ, ರೈಟ್? ಕರೆಕ್ಟ್ ಇದೆ ಅಂತ ಅನ್ಕೋತೀನಿ. ಕರೆಕ್ಟ್ ಇದ್ದರೆ ಕನ್ನಡದಲ್ಲಿ ಕನ್ನಡ ಪಂಡಿತರಿಗೆ ಪ್ರೀತಿಯಿಂದ ಕೇಳ್ಕೊತಾ ಇದ್ದೀನಿ, ಕಮೆಂಟ್ ಮಾಡಿ. ಸೊ ನೋಡಿ, ನೆಗೆಟಿವ್ ಅನ್ನೋದು ಮನುಷ್ಯನಲ್ಲಿ ನಮ್ಮ ಸರ್ವಸ್ವವನ್ನು ಹಾಳು ಮಾಡ್ತಾ ಬರುತ್ತೆ, ರೈಟ್? ನೆಮ್ಮದಿ ಇಲ್ಲ ಅಂದರೂ ಕೂಡ ಮೇನ್ ಕಾರಣ ನೆಗೆಟಿವ್. ನಮ್ಮಲ್ಲಿ ಖುಷಿ ಇಲ್ಲ ಅಂದರೂ ಮೇನ್ ಕಾರಣ ಒಂದು ನೆಗೆಟಿವ್. ನಮ್ಮಲ್ಲಿ ಏನೋ ಒಂದು ಕೊರತೆ ಕಾಡ್ತೀವಿ because of negative. Because ನೋಡಿ, ಈ ನೆಗೆಟಿವ್ ಅಂಶ ನಮ್ಮನ್ನು ಭಯ ಹುಟ್ಟಿಸ್ಬಿಡುತ್ತೆ ಲೈಫಲ್ಲಿ. ನಮ್ಮಲ್ಲಿ ನೋಡಿ, ಹೊರಗಡೆ ಜಗತ್ತು, ಪ್ರಪಂಚ, ಜೊತೆಗಿರೋ ಫ್ರೆಂಡ್ಸು ಯಾರು ನಮ್ಮನ್ನು ನಂಬದೇ ಹೋದರು ನಮಗೆ ನಾವು ನಂಬಬೇಕು. ನಮಗೆ ನಾವು ನಂಬೋ ಟೈಮಲ್ಲಿ ನಮ್ಮಲ್ಲಿ ಪಾಸಿಟಿವ್ನೆಸ್, ಈ ಧನಾತ್ಮಕ ಅಂತ ಏನು ಹೇಳ್ತೀವಿ, ಈ ಒಂದು ಅಂಶ ಬಿಟ್ಟು ನೆಗೆಟಿವ್ ಏನಾದ್ರು ತುಂಬ್ಕೊಂಬಿಟ್ರೆ ಯಾವುದ್ರಲ್ಲೂ ನಂಬಿಕೆ ಇರಲ್ಲ, ಬದುಕಿದ್ರು ವೇಸ್ಟ್ ಅನ್ನಿಸ್ತಾ ಇರತ್ತೆ. ಯಾರು ಈ ನೆಗೆಟಿವಿಂದ ಪಾಸಿಟಿವಿಗೆ ಹೋಗಿ ಮೈಂಡ್ಸೆಟ್ ಚೇಂಜ್ ಮಾಡ್ಕೊಳ್ತಾರೆ, ಥಾಟ್ ಪ್ರೊಸೆಸ್ನ ಚೇಂಜ್ ಮಾಡ್ಕೊಳ್ತಾರೆ, ಆ ವ್ಯಕ್ತಿಗಳು ಮಾತ್ರ ಲೈಫಲ್ಲಿ ಯಾವುದೇ ಸಿಚುವೇಶನ್ ಬಂದರೂ ಕೂಡ they can handle, they achieve more. Yes or no? Example ನೋಡೋಣ ಬಾ. Can I share example? ಸ್ನೇಹಿತರೆ, ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ನೋಡಿ, ಎಲ್ಲೋ ಒಂದು ಕಡೆ ರೋಡಲ್ಲಿ ಹೋಗಬೇಕಾದ್ರೆ ಒಂದು ಬೈಕ್ ಆಕ್ಸಿಡೆಂಟ್ ನೋಡ್ತೀವಿ, ಕಾರ್ ಆಕ್ಸಿಡೆಂಟ್ ನೋಡ್ತೀವಿ, ಯಾರೋ ಬಂದು ಹಿಂದೆಯಿಂದ ಗುದ್ದಿರೋ ಸ್ಟೋರಿ ಕೇಳ್ತೀವಿ. ಬರೀ ಆಕ್ಸಿಡೆಂಟ್ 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 ಇದನ್ನು ಕೇಳ್ತಾ ಹೋದರೆ ಮೈಂಡಲ್ಲಿ ನೆಗೆಟಿವ್ ಫೀಡ್ ಆಗ್ತಾ ಬರುತ್ತೆ. ಸಪೋಸ್ ನೆಗೆಟಿವ್ ಫೀಡ್ ಆಗ್ತಾ ಬಂದರೆ ಏನು ಅನಿಸುತ್ತೆ ನಮಗೆ? ಬೈಕ್ ತೊಗೊಂಡು ಹೊರಗಡೆ ಎಲ್ಲೋ ಹೋಗೋಕ್ಕೂ ಭಯ ಆಗುತ್ತೆ, ಭಯ ಶುರು ಆಗುತ್ತೆ. ಬೈಕ್ ಹತ್ತಿದ್ರೆ ಭಯ ಶುರು, because ನಾವು ನೋಡಿರ್ತೀವಿ, ಕೇಳಿರ್ತೀವಿ, ನೆಗೆಟಿವ್ ಅನ್ನೋ ಭೂತ ಒಳಗಡೆ ಹೋಗಿರುತ್ತೆ. ಯಾವಾಗ ನೆಗೆಟಿವ್ ಅನ್ನೋ ಭೂತ ಒಳಗಡೆ ಕೂತಾಗ ಪಾಸಿಟಿವ್ ಅನ್ನೋದು ಓಡೋಗಿರುತ್ತೆ ಆಚೆ. ಸೊ ನಾವು ನಮ್ಮ ಜೀವನಕ್ಕೆ ಬೇಕಾಗಿರೋದು ಪಾಸಿಟಿವ್ ಅನ್ನೋ ಭೂತ, ಅದನ್ನು ಒಳಗಡೆ ಬಿಟ್ಕೊಬೇಕು, ಒಳಗಡೆ ಅಲ್ಲಿ ಇರಿಸ್ಬೇಕು. ಇರಿಸ್ಬೇಕಂದ್ರೆ we should always think about positive. ಈ ಪಾಸಿಟಿವ್ ಥಿಂಕ್ ಮಾಡೋದು ಹೆಂಗೆ ಸರ್ ಲೈಫಲ್ಲಿ ಅಂತ ಕೇಳಿದ್ರೆ, Just we should think like ಯಾವ ಥರ ಅಂದರೆ ವಾಸ್ತವತೆ. Again I will tell that ವಾಸ್ತವತೆ ಕಡೆ ಮೂವ್ ಆನ್ ಆಗೋಣ. ಏನು ವಾಸ್ತವತೆಗಳು, ಬದುಕಿನ ವಾಸ್ತವತೆ ಏನು? ಅಬ್ಬಬ್ಬ ಅಂದರೆ ಒಬ್ಬ ಮನುಷ್ಯ ಸಾಯಬಹುದು. ಇಲ್ಲಿ ಒಂದು ಕ್ಲಾರಿಟಿ ತಗೊಳ್ಬೇಕಾಗತ್ತೆ. ಏನು ಪರ್ಮನೆಂಟ್ ಅಲ್ಲ ಅನ್ನೋ ಸತ್ಯ. ಈ ಕ್ಲಾರಿಟಿ ಯೋಚನೆಗೆ, ಮನಸ್ಸಿಗೆ ಪ್ರಾಕ್ಟಿಕಲಾಗಿ ತಿಳಿಸ್ಕೊಂಡ್ಬಿಡ್ಬೇಕು ನಮಗೆ ನಾವೇನೆ. ಇಲ್ಲಿ ಹೆದರ್ತಾ ಕೂತ್ಕೊಂಡ್ರೆ ಲೈಫ್ ಆಗಲ್ಲ. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ. ಸೊ ಈ ಧೈರ್ಯ ಬರಬೇಕು ಅಂದರೆ we should know the practical what is life and reality. ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ ಮನುಷ್ಯನ ಜೀವನ ನಿಮಗೆಲ್ಲ ಗೊತ್ತಿದೆ, ಮೇಧಾವಿಗಳು ಹೇಳಿರುವಂಥದ್ದು ಅಂಡ್ ನಿಮಗೆ ಗೊತ್ತಿರೋ ಸತ್ಯ. ಅಂದಮೇಲೆ ಜಸ್ಟ್ ಪಾಸಿಟಿವ್, ದೇವ್ರ ಮೇಲೆ ನಂಬಿಕೆ ಇಟ್ಕೊಳ್ಳಿ. ಹೋಗಲೇಬೇಕು ಅಂದಾಗ, ಸಾಯಲೇಬೇಕು ಅಂದಾಗ ಭಗವಂತ ಅಷ್ಟು ಬರೆದು ಬಿಟ್ರೆ ನೀವೇನೇ ಪ್ರಯತ್ನ ಮಾಡು ಕರ್ಕೊಂಡು ಹೋಗಿ ಹೋಗ್ತಾನೆ. ಜಸ್ಟ್ ದೇವರ ಮೇಲೆ ಭಾರ, ದೇವರೇ ನೀನು ಕೊಟ್ಟಿರೋ ಭಿಕ್ಷೆ ಜೀವ ಆ್ಯಂಡ್ ಜೀವನ, ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ಹೊರಡ್ತಿದ್ದೀನಪ್ಪ ಅನ್ನೋ ಪಾಸಿಟಿವ್ ಮೆಂಟಾಲಿಟಿ ನಾವು ಬಳಸ್ಕೋಬೇಕು, ಬೆಳೆಸ್ಕೊಬೇಕು. ಆವಾಗ ಮಾತ್ರ ನಾವೆಲ್ಲ ವಿಚಾರದಲ್ಲಿ, ನಿಮ್ಮ ಪ್ರೀತಿ ಬ್ರೇಕಪ್ ಆಗಿದ್ರೆ, ರಿಲೇಷನ್ಶಿಪ್ಪಲ್ಲಿ ಹಾಳಾಗಿ ಹೋಗಿರಲಿ, ಅಥವಾ ನೀವು ಅಚೀವ್ಮೆಂಟ್ ವಿಚಾರದಲ್ಲಿ, ಸಮಾಜದಲ್ಲಿ ನಿಮಗೆ ನಿಂದನೆ ಆಗಿರಲಿ, ಅವಮಾನ ಆಗಿರಲಿ, what ever ಏನೇ ಆಗಲಿ, ಎಲ್ಲದಕ್ಕೂ ಪಾಸಿಟಿವ್. ನೀವು ಅದನ್ನು ನೋಡಿ, ನೀವು ನೋಡುವಂಥ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ, ರೈಟ್? ಒಂದು ಸಿನಿಮಾಗೆ ಹೋದರೆ ಒಂದೇ ಸಿನಿಮಾ 10 ಜನರಿಗೆ 10 ಥರ ತಲೆಗೆ ಹೋಗ್ತಾ ಇರುತ್ತೆ. ಅವ್ರು ತಗೊಳ್ಳೋದ್ರ ಮೇಲೆ, ಅವರಿಗೆ ಅವರು ಎಷ್ಟು ಅವ್ರು ಅರ್ಥ ಮಾಡ್ಕೊಂಡಿದ್ರ ಮೇಲೆ, ಅವರ ದೃಷ್ಟಿಕೋನದ ಮೇಲೆ ಆ ಸಿನಿಮಾ. ಹಾಗೇನೆ ಬರುವಂಥ ಪ್ರತಿ ಪ್ರಾಬ್ಲಮ್ ಮೇಲೆ ನೀವು ಯಾವ ಥರ ತಗೊಳ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. What ever problem ಬರಲಿ, ಬಟ್ ನೆಗೆಟಿವ್ ಭೂತನ ಓಡಿಸಿದಾಗ ಮಾತ್ರ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಫಿಲಪ್ ಆಗುತ್ತೆ. ಪಾಸಿಟಿವ್ ಬಂದಾಗ ಮಾತ್ರ ಲೈಫಲ್ಲೆಲ್ಲ ಒಂದು ಕಡೆ ಕಾನ್ಫಿಡೆನ್ಸ್, ಖುಷಿ, ನೆಮ್ಮದಿ, ಲೈಫಲ್ಲಿ ಏನೋ ಅಚೀವ್ ಮಾಡ್ತೀವಿ ಅನ್ನೋ ಹಂಬಲ, ಉತ್ಸಾಹ ಎಲ್ಲನೂ ಕೂಡ ಇರುತ್ತೆ ಸ್ನೇಹಿತರೆ. Yes or no? ಇದು ಬೇಕು ಅಂದರೆ ನಮ್ಮಲ್ಲಿರ್ತಕ್ಕಂಥ ಆ ದುಶ್ಮನ್, ಎನಿಮಿ, ನಮ್ಮ ವೈರಿ, ಅವನ್ನ ಸೈಡ್ ಸರಿಸ್ಬೇಕು, ಸಾಯಿಸಬೇಕು, ರೈಟ್? ಆವಾಗ ಮಾತ್ರ ಪಾಸಿಟಿವ್ ಒಳಗಡೆ ಬರುತ್ತೆ. ಪಾಸಿಟಿವ್ ಬರಬೇಕಂದ್ರೆ we should know about life. ಎಷ್ಟೋ ಹೊರಗಡೆ ಜನ ಇದ್ದಾರೆ, ನಮ್ಕಿನ್ನ ಕೆಟ್ಟ ಪರಿಸ್ಥಿತಿನಲ್ಲಿ ಲೈಫ್ನಲ್ಲಿ ಲೀಡ್ ಮಾಡ್ತಾ ಇದ್ದಾರೆ. ಜಸ್ಟ್ ಅವ್ರ ಬಗ್ಗೆ ಥಿಂಕ್ ಮಾಡಿದಾಗ ಆಟೋಮೆಟಿಕ್ಲಿ ಪಾಸಿಟಿವ್ ಬರುತ್ತೆ. ಒಂದು ಲೈಫ್ ಬಗ್ಗೆ ಥಿಂಕ್ ಮಾಡಿದಾಗ ಆಟೋಮೆಟಿಕ್ಲಿ ಪಾಸಿಟಿವ್ ಬರುತ್ತೆ. ಎಸ್ ಆರ್ ನೋ? ಕರೆಕ್ಟ್ ಅಲ್ವಾ? ನಮಗೆ ಬೆನ್ನಿಗೆ ಮೊದಲ ಶತ್ರುವಾಗಿ ನಿಲ್ಲುವಂಥದ್ದು, ಬೆನ್ನಿಗೆ ಚೂರಿ ಹಾಕುವಂಥದ್ದು ನಮ್ಮಲ್ಲಿರ್ತಕ್ಕಂಥ ಒಬ್ಬ ಕೆಟ್ಟ ಮೃಗ, ನೆಗೆಟಿವ್ ಅನ್ನೋ ಒಂದು ಭೂತ. ಈ ಭೂತನ ಫಸ್ಟು ಸಾಯಿಸೋಕೆ ಟ್ರೈ ಮಾಡಿ ಸ್ನೇಹಿತರೆ. ನನ್ನ ಕಿವಿ ಮಾತು ಏನು ಅಂತ ಹೇಳಿದ್ರೆ, ಜಸ್ಟ್ ಸಾಯಿಸಿ ನೆಗೆಟಿವ್ ಅನ್ನೋ ಭೂತನ, ಸಾರಿ, ಜಸ್ಟ್ ಸಾಯಿಸಿ ನೆಗೆಟಿವ್ ಅನ್ನೋ ಭೂತನ. ಈ ನೆಗೆಟಿವ್ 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 ಈ ವರ್ಡನ್ನು ಆಚೆ ತೆಗೆದು ಪಾಸಿಟಿವ್ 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 ತೊಗೊಂಡು ಹೋದರೆ ಎಲ್ಲೋ ಒಂದು ಕಡೆಗೆ ಪ್ರಯತ್ನ ಪಡ್ತಾ ಪ್ರಯತ್ನ ಪಡ್ತಾ ಪ್ರಯತ್ನ ಪಡ್ತಾ ಅಚೀವ್ಮೆಂಟ್ ಮಾಡೋದ್ರಲ್ಲಿ ಸಕ್ಸಸ್ ಆಗ್ತೀರಿ, ರಿಲೇಷನ್ಶಿಪ್ಪಲ್ಲಿ ಸಕ್ಸಸ್ ಆಗ್ತೀರಿ, ಸಮಾಜದಲ್ಲಿ ಏನು ನಿಂದನೆ ಆಗಿರುತ್ತೆ ಅದರಲ್ಲಿ ಪಾಸಿಟಿವ್ ಆಗಿ ತಗೊಂಡಾಗ ಏನೋ ಒಂದು ಸಮಾಜಕ್ಕೆ ಏನೋ ಕೊಡುಗೆ, ಏನೋ what ever ಲೈಫಲ್ಲಿ ಒಂದು ಅರ್ಥ ಸಿಗುತ್ತೆ. ಎಸ್ ಅನಿಸಿದರೆ ಈ ಒಂದು ವಿಡಿಯೋದಲ್ಲಿ ಏನೋ ಒಂದು ಮೀನಿಂಗ್ಫುಲ್ ಇದೆ ಸರ್ ನಿಮ್ಮ ಮಾತಲ್ಲಿ ವಿಡಿಯೋದಲ್ಲಿ ಅಂತ ಅನಿಸಿದರೆ ಜಸ್ಟ್ ಒಂದು ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಎಷ್ಟೋ ಜನ ಕಮೆಂಟ್ ಮಾಡ್ದಿರ ನೋಡ್ತೀರಾ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.